ಕುಮಟಾ ಪುರಸಭೆಯ 2024-25ನೇ ಸಾಲಿನ ಬಜೆಟ್ ಪೂರ್ವ ಸಮಾಲೋಚನೆ ಸಭೆ ಅಣ್ಣಾ ಪೈ ಸಭಾಭವನದಲ್ಲಿ ನಡೆಯಿತು.
ಪುರಸಭೆ ಮುಖ್ಯಾಧಿಕಾರಿ ವಿದ್ಯಾಧರ ಕಲಾದಗಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಪುರಸಭೆಯ ಪ್ರಸಕ್ತ ಸಾಲಿನ ಬಜೆಟ್ ಪೂರ್ವ ಸಮಾಲೋಚನೆ ಸಭೆಯಲ್ಲಿ ಮಾತನಾಡಿದ ಮುಖ್ಯಾಧಿಕಾರಿ ಅವರು, ಚಿತ್ರಗಿಯಲ್ಲಿರುವ ಪುರಸಭೆಯ ಸುಮಾರು 12 ಎಕರೆ ಪ್ರದೇಶಕ್ಕೆ ಕಾಂಪೌಂಡ್ ನಿರ್ಮಿಸಿ ಭದ್ರಗೊಳಿಸುವ ಜೊತೆಗೆ ಈಜುಕೊಳ, ಕೆಲ ಇಂಡೋರ್ ಗೇಮ್ಸ್ ಯೋಜನೆಯನ್ನು ಕೈಗೊಳ್ಳುವ ಬಗ್ಗೆ ಶಾಸಕ ದಿನಕರ್ ಶೆಟ್ಟಿ ಅವರ ಸೂಚನೆ ಮೇರೆಗೆ ನಿರ್ಧರಿಸಲಾಗಿದೆ. ಕಿತ್ತೂರು ಚೆನ್ನಮ್ಮ ಉದ್ಯಾನವನ್ನು ಅಭಿವೃದ್ಧಿಪಡಿಸಿ ಅದರ ನಿರ್ವಹಣೆಗಾಗಿ ಉದ್ಯಾನಕ್ಕೆ ಭೇಟಿ ನೀಡುವ ಜನರಿಂದ ನಿಗದಿತ ಶುಲ್ಕ ಪಡೆಯುವ ಯೋಜನೆ ರೂಪಿಸಿದ್ದೇವೆ. ಅದರಲ್ಲಿ ಹಿರಿಯ ನಾಗರಿಕರಿಗೆ ಉಚಿತ ಪ್ರವೇಶ ನೀಡುವ ಬಗ್ಗೆ ಪುರಸಭೆ ಚೇರ್ಮನ್, ಸದಸ್ಯರು ತಿಳಿಸಿದ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನು ಕಾರ್ಯಗತಗೊಳಿಸಲು ಕ್ರಮ ವಹಿಸಲಾಗಿದೆ. ಕುಮಟಾ ಪಟ್ಟಣಕ್ಕೆ ಪ್ರವೇಶಿಸುವ ನಾಗರಿಕರ ಅನುಕೂಲಕ್ಕಾಗಿ ಕೇಂದ್ರ ಸರ್ಕಾರದ ಯೋಜನೆಯಡಿ ಹೈಟೆಕ್ ಶೌಚಾಲಯವನ್ನು ಹೆಗಡೆ ಸರ್ಕಲ್ನಲ್ಲಿ ನಿರ್ಮಿಸುವ ಯೋಜನೆ ಕೂಡ ರೂಪಿಸಿದ್ದೇವೆ. ಇನ್ನು ಸಾರ್ವಜನಿಕರು ಪಟ್ಟಣದ ಅಭಿವೃದ್ಧಿಗೆ ಏನಾದರೂ ಯೋಜನೆ ರೂಪಿಸುವ ಕುರಿತು ಅಹವಾಲು ಸಲ್ಲಿಸಬಹುದೆಂದು ಅವರು ಸಭೆಯಲ್ಲಿ ತಿಳಿಸಿದರು.
ಕಾಯ್ದೆ ಬಜೆಟ್ ನಿಯಮಗಳು 2006ರ ಪ್ರಕಾರ ನಿಯಮ 133ರ ಪ್ರಕಾರ ಬಜೆಟ್ ಪೂರ್ವಭಾವಿ ಸಭೆಯನ್ನು ಇವತ್ತು ನಮ್ಮ ಪುರಸಭೆ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರ ಸಂಘ ಸಂಸ್ಥೆಯ ಸಾರ್ವಜನಿಕರ ಹಾಗೂ ನನ್ನ ಎಲ್ಲ ಸದಸ್ಯ ಸಹೋದರ ಸಹೋದರ ಒಂದು ಚರ್ಚಾಕೂಟವನ್ನು ಇವತ್ತು ಏರ್ಪಡಿಸಿದ್ದೀವಿ. ಇವತ್ತು ನಿರೀಕ್ಷಿತ ಮಟ್ಟದಲ್ಲಿ ಸಾರ್ವಜನಿಕರು ಈ ಒಂದು ಸಭೆಗೆ ಬರಲಿಲ್ಲ. ಆದರೂ ಕೂಡ ಇವತ್ತು ಮಾನ್ಯ ಚೇರ್ಮನ್ರು ಹಾಗೂ ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾದಂಥ ಮಾನ್ಯ ದಿನಕರ್ ಶೆಟ್ಟಿ ಸಾಹೇಬರ ಒಂದು ಯೋಜನೆ ಪ್ರಕಾರ ಮೊನ್ನೆ ನಾವು ಚರ್ಚೆ ಮಾಡಿದಾಗ ಅವರು ನಮ್ಮ ಚಿತ್ರಿಗೆಯಲ್ಲಿ ಒಂದು ಸುಮಾರು 12 ಎಕರೆ ಜಮೀನಿನಲ್ಲಿ ಆ ಎಲ್ಲ ಮುನ್ಸಿಪಾಲ್ಟಿ ಜಾಗೆಯ ಪ್ರೊಟೆಕ್ಷನ್ ಸಲುವಾಗಿ ಕಾಂಪೌಂಡ್ ಗೋಡೆಗಳನ್ನು ಹಾಗೂ ಮತ್ತು ಇಂಡೋರ್ ಗೇಮ್ಸ್ಗಳನ್ನು ಮಾಡಬೇಕು ಅಂತೇಳಿ ಅವರೊಂದು ಮೊನ್ನೆ ವಿಚಾರವನ್ನು ವ್ಯಕ್ತಪಡಿಸಿದರು. ಆ ಒಂದು ವಿಚಾರವನ್ನು ಹಾಗೂ ನಮ್ಮ ಕಿತ್ತೂರು ಚೆನ್ನಮ್ಮ ಗಾರ್ಡನ್ ಅಲ್ಲಿಯೂ ಕೂಡ ಅಭಿವೃದ್ಧಿಪಡಿಸಿ ಸಾರ್ವಜನಿಕರಿಂದ ವಸೂಲಿ ಮಾಡಿ ಅಲ್ಲಿ ಒಂದು ಕುಟುಂಬವಿಟ್ಟು ನಿರ್ವಹಣೆ ಮಾಡುವಂಥ ಯೋಜನೆಗಳನ್ನು ಈ ವರ್ಷ ನಾವು ಇಟ್ಕೊಂಡಿದ್ದೀವಿ. ಮತ್ತು ಮೊನ್ನೆ ನಾವು ಸ್ಟ್ಯಾಂಡಿಂಗ್ ಕಮಿಟಿ ಮೀಟಿಂಗನ್ನು ತಗೊಂಡಿದ್ದಾಗ ಎಲ್ಲ ನಮ್ಮ ಸದಸ್ಯರು ಹಾಗೂ ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಕೂಡ ಒಂದು ಒಳ್ಳೆಯ ವಿಚಾರವನ್ನು ವ್ಯಕ್ತಪಡಿಸಿದರು. ವಯಸ್ಸಾದಂಥ ಆ ಒಂದು ಗಾರ್ಡನ್ನಲ್ಲಿ ಉಚಿತವಾಗಿ ಅವರಿಗೆ ಫ್ರೀ ಕಾಸ್ಟ್ನಲ್ಲಿ ಒಂದು ಪಾಸ್ ಟೈಪ್ ಕೊಟ್ಟು ಅವ್ರಿಗೆ ಪ್ರವೇಶವನ್ನು ಮಾಡೋಕ್ಕೆಲ್ಲ ಒಂದು ಒಳ್ಳೆಯ ವಿಚಾರವನ್ನು ಹೇಳಿದ್ದಾರೆ. ಆ ಪ್ರಕಾರ ಈ ಒಂದು ಕಾರ್ಯಕ್ರಮಗಳನ್ನು ಈ ವರ್ಷಕ್ಕೆ ಕರೆದಿದ್ದ ಪ್ರಕಾರ ಈ ಒಂದು ಸಭೆಯನ್ನು ನಾವು ಮಾಡ್ತೇವೆ. ಅದೇ ರೀತಿ ನಮ್ಮ ಕುಮಟಾ ನಗರಕ್ಕೆ ಆಗಮಿಸುವಂತಹ ಬಡ ನಾಗರಿಕರಿಗೂ ಕೂಡ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಮೊನ್ನೆ ಸೆಂಟ್ರಲ್ ಗೌರ್ಮೆಂಟ್ ಒಂದು ಸ್ಕೀಮಿನ ಪ್ರಕಾರ ವಂಶೆಯನ್ನು ಸಹ ಮಾಡಿ ಈಗಾಗಲೇ ಆಲ್ರೆಡಿ ನಾವು ಕಾಮಗಾರಿಯನ್ನು ಪ್ರಾರಂಭವನ್ನು ಮಾಡಿದ್ದೀವಿ. ಅದರಲ್ಲಿ ಲೇಡೀಸ್ಗೆ ಮೂರು ಸೀಟಿನ ಹಾಗೂ ಜೆಂಟ್ಸ್ಗೆ ಮೂರು ಸೀಟಿನ ಶೌಚಾಲಯ, ಅದರಲ್ಲಿ ಹೈಟೆಕ್ ಶೌಚಾಲಯಗಳನ್ನು ನಿರ್ಮಿಸಿ ಅದನ್ನು ಕೂಡ ಪೇ ಆ್ಯಂಡ್ ಯೂಸ್ ಟೈಪ್ ಮಾಡಿಕೊಂಡು ಅದನ್ನು ನಿರ್ವಹಣೆಯನ್ನು ನಮ್ಮ ಪುರಸಭೆಯಿಂದ ಒಳ್ಳೆ ರೀತಿಯಿಂದ ಮಾಡಬೇಕಂತ ಸಹ ಈ ಸಲ ಒಂದು ಯೋಜನೆಯಲ್ಲಿ ನಾವು ಇಟ್ಕೊಂಡಿದ್ದೀವಿ ಸರ್. ಅದನ್ನು ಸಹ ಸಾರ್ವಜನಿಕರು ಸೌಲಭ್ಯದ ಸದುಪಯೋಗ ಪಡ್ಕೋಬೇಕಂತೇಳಿ ಈ ಒಂದು ಮೂಲಕ ನಾನು ವಿನಂತಿಸಿಕೊಳ್ತೀನಿ ಸರ್.
ಸಭೆಯಲ್ಲಿ ಪುರಸಭೆ ಚೇರ್ಮನ್ ಕಿರಣ್ ಅಂಬಿಗ್, ಸದಸ್ಯರಾದ ಗೀತಾ ಮುಕ್ರಿ, ಆಶಾ ನಾಯ್ಕ್, ಅಭಿ ನಾಯ್ಕ್, ಅಧಿಕಾರಿಗಳಿದ್ದರು. Canara Plus News, Kumta.